ಸೇರಿ ಬಂದಿರುವಂತಹ ನಿಮ್ಗೆಲ್ಲರೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೇನೆ. ಎಲ್ರಿಗೂ Praise the Lord. Hallelujah, hallelujah. ನಾವು ಯಾವಾಗಲೂ ಸಂತೋಷಿಸುವವರಾಗಿರ್ಬೇಕು. ಆತನ ಸನ್ನಿಧಾನದಲ್ಲಿ ನಾವು ಬಂದಿರುವಾಗ ನಮ್ಮೆಲ್ಲ ಪರಿಸ್ಥಿತಿಗಳನ್ನ ಬಿಟ್ಟು ಆತನನ್ನೇ ನಾವು ದೃಷ್ಟಿಸುವವರಾಗಿರಬೇಕು. ಹಲ್ಲೆಲೂಯ. ಈ ವಾಕ್ಯವನ್ನು ಕೇಳುವಾಗ ಪ್ರಾರ್ಥನೆ ಮಾಡಿಕೊಂಡು ಬರಬೇಕು. ಏನಂತೇಳಿ, ನಮ್ಮ ಆತ್ಮಿಕ ಕಿವಿಗಳನ್ನು ತೆರೆಯ ಮಾಡ್ರಿ. ಯಾಕಂದ್ರೆ ನಾವು ನಾರ್ಮಲ್ ಆಗಿ ಶಾರೀರಿಕವಾಗಿ ಕೇಳಿದ್ರೆ ಅದು ಟಚ್ ಆಗೋದಿಲ್ಲ. ಯಾಕಂದ್ರೆ ಆತ್ಮಿಕವಾಗಿ ನಮ್ಮ ಕಿವಿಗಳು ತೆರೆಯೋದಾದ್ರೆ ಅದು ಆ ಕಿವಿಗಳಿಂದ ನಮ್ಗೆ ಎಷ್ಟೋ ದೇವರು ಒಳ್ಳೆ ರೀತಿಯಲ್ಲಿ ವಾಕ್ಯವನ್ನು ಕೊಟ್ಟು ನಮ್ಮನ್ನು ಮುನ್ನಡೆಸುವರಾಗಿದ್ದಾರೆ. ಹಲ್ಲೆಲೂಯ. ಅದಕ್ಕೆ ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ವಚನ ಹೇಳ್ತದೆ. ಹಲ್ಲೆಲೂಯ. ಕಿವಿಯುಳ್ಳಂತ ಎಲ್ಲರೂ ಕೂಡ ನಾವು ವಾಕ್ಯವನ್ನ ಕೇಳಬೇಕು. ದೇವರು ಏನ್ ಹೇಳ್ತಾರೋ ಅದನ್ನ ನಾವು ಶ್ರದ್ಧೆಯಿಂದ ಕೇಳಬೇಕು ಎಂಬುದಾಗಿ. ಶ್ರದ್ಧೆಯಿಂದ ಕೇಳುವವರೇ ದೇವರಿಗೆ ಇಷ್ಟವಾಗ್ತಾರೆ. ನನ್ನ ಮಾತನ್ನು ಕೇಳುವಂತವರೇ ನನಗೆ ಇಷ್ಟರೆಂಬುದಾಗಿ ವಚನವೇ ಹೇಳ್ತಾರೆ. ಹಲ್ಲೆಲೂಯ. ಆತನ ಸ್ವಕೀಯ ಜನರಾಗಿರ್ಬೇಕಂದ್ರೆ ಅವರು ಎರಡು ಕಂಡೀಷನ್ ಹೇಳ್ತಾರೆ. ವಿಮೋಚನೆ ಕಾಂಡದಲ್ಲಿ ಎರಡು ಕಂಡೀಷನ್ ಅನ್ನು ಬರೆಯಲ್ಪಟ್ಟಿದೆ. ನೀವು ನನ್ನ ಸ್ವಕೀಯ ಪ್ರಜೆಗಳಾಗಿರ್ಬೇಕಂದ್ರೆ ಮೊದಲದಾಗಿ ಏನ್ ಮಾಡ್ಬೇಕು? ನನ್ನ ಮಾತನ್ನ ಶ್ರದ್ಧೆಯಿಂದ ಕೇಳಬೇಕು ಎಂಬುದಾಗಿ. ಹಲ್ಲೆಲೂಯ. ಮೊದಲದಾಗಿ ನನ್ನ ಮಾತನ್ನ ಶ್ರದ್ಧೆಯಿಂದ ಕೇಳುವರಾಗಿರ್ಬೇಕು ಎಂಬುದಾಗಿ ಮೊದಲನೇ ಕಂಡೀಷನ್. ಎರಡನೇದಾಗಿ ಬಂದ್ರೆ ಅವುಗಳನ್ನು ಅನುಸರಿಸಿ ಕೈಗೊಂಡು ನಡಿಬೇಕು ಎಂಬುದಾಗಿ ಹೇಳ್ತಾರೆ. ಹಲ್ಲೆಲೂಯ. ಶ್ರದ್ಧೆಯಿಂದ ಕೇಳುವುದಷ್ಟೇ ಅಲ್ಲದೆ ಅದರ ಪ್ರಕಾರ ನಮ್ಮ ಜೀವಿತಗಳು ನಾವು ಸರಿಪಡಿಸಿಕೊಂಡ್ರೆ ದೇವರು ಎಷ್ಟೋ ನಮ್ಮನ್ನು ಆಶೀರ್ವದಿಸಿ ತನ್ನ ಸ್ವಕೀಯ ಪ್ರಜೆಗಳನ್ನಾಗಿ ನಮ್ಮನ್ನು ಮಾಡ್ಕೊಳ್ತಾರೆ. ಸ್ವಂತ ಜನರನ್ನಾಗಿ, ಸ್ವಂತ ಮಕ್ಕಳನ್ನಾಗಿ ಆತನು ಮಾಡಿಕೊಳ್ತಾರೆ ಪ್ರಿಯರೇ. ಹಲ್ಲೆಲೂಯ. ಹಾಗಾಗುವಂತೆ ನಿಮ್ಮೆಲ್ಲರನ್ನು ದೇವರ ಆಶೀರ್ವದಿಸಲಿ. ನಿಮ್ಮೆಲ್ಲರ ಕಿವಿಗಳು ಯೇಸು ಸ್ವಾಮಿ ನಾಮದಲ್ಲಿ ತೆರೆಯಲ್ಪಡಲಿ. ಈ ವಾಕ್ಯವನ್ನು ಕೇಳುವಾಗ ನಿಮ್ಮ ಜೀವಿತಗಳು ಸರಿಪಡಿಸಲಿ. ಯಾವುದೇ ಕಾರಣಕ್ಕೂ ಸೈತಾನನು ಆ ಒಂದು ವಾಕ್ಯವನ್ನು ತೆಗೆದುಕೊಂಡು ಹೋಗಬಾರದು. ವಾಕ್ಯವು ನಮ್ಮ ಹೃದಯದಲ್ಲಿ ಆಳವಾಗಿ ನಾಟಲ್ಪಡಬೇಕು. ಅದು ವಚನದಲ್ಲಿ ನೋಡ್ತೇವೆ, ಅದು ಹಣೆಗೆ ಕಟ್ಟಿಕೊಳ್ಳ್ರಿ ಎಂಬುದಾಗಿ ಹೇಳ್ತಾರೆ. ಅಷ್ಟು ವಾಕ್ಯ, ದೇವರ ವಾಕ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಮುಂಬರುವ ದಿನಮಾನಗಳಲ್ಲಿ ನಾನು ದೇವರ ಚಿತ್ತ ಆದ್ರೆ ಹೇಳ್ತೇನೆ, ವಾಕ್ಯ ನಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಎಂಬುದಾಗಿ. ವಾಕ್ಯ ಇಲ್ಲದೆ ನಮ್ಮ ಜೀವನ ನಾವು ನಡೆಸೋಕೆ ಆಗೋದಿಲ್ಲ. ವಾಕ್ಯ ಇಲ್ಲದೆ ಹೋದ್ರೆ ನಮ್ಮ ಜೀವನ ಸತ್ತತೆ. ವಾಕ್ಯ ಇಲ್ಲದೆ ಹೋದ್ರೆ ನಾವು ಏನ್ ನಡೀತಾ ಕ್ರೈಸ್ತರಾಗಿ ಕೂಡ ವೇಸ್ಟ್. ಯಾಕಂದ್ರೆ ದೇವರು ವಾಕ್ಯದ ಮೂಲಕ ನಮ್ಮ ಜೊತೆಗೆ ಮಾತನಾಡ್ತಾರೆ. ಹಲ್ಲೆಲೂಯ. ಯಾವಾಗ ಆದಮ ಹವ್ವ ಇರ್ತಾರೋ ಅವಾಗ ಅವರು ವಾಕ್ಯ ಇರ್ಲಿಲ್ಲ. ಅವಾಗ ಬೈಬಲ್ ಇತ್ತ? ಆದಮ ಹವ್ವ ಇರ್ಬೇಕಾದ್ರೆ ಬೈಬಲ್ ಇರ್ಲಿಲ್ಲ. ಯಾವಾಗ ನಾವು ಪಾಪ ಮಾಡ್ತಾ ಹೋಗ್ತೀವಿ, ದೇವರು ಡೈರೆಕ್ಟ್ ಆಗಿ ನಮ್ ಜೊತೆ ಮಾತಾಡೋದಿಲ್ಲ. ಬೈಬಲ್ ಕೊಟ್ರು. ಅವಾಗ ಬೈಬಲ್ ಮೂಲಕ ದೇವರು ನಮ್ಮ ಜೊತೆ ಮಾತನಾಡೋದಕ್ಕೆ ಪ್ರಯತ್ನ ಪಟ್ರು. ಹಲ್ಲೆಲೂಯ. ಇವತ್ತಿನ ದಿನದಲ್ಲಿ ನಾವು ವಾಕ್ಯವನ್ನ ನೋಡಿಕೊಳ್ಳೋಣ. ಮೇ ಬಿ ಒಂದು ವ್ಯಕ್ತಿ ನಮ್ಮ ಎಲ್ಲರಿಗೆ ಹೊಸದಾಗಿರ್ಬೋದು. ಬೈಬಲಲ್ಲಿ ಎರಡನೇ ತಿಮೋತಿ ಬರೆದ ಪತ್ರಿಕೆ, ಪೌಲನು ಬರೆದಂತ ಎರಡನೇ ತಿಮೋತಿ 4ನೇ ಅಧ್ಯಾಯ 9-10. ಈ ಒಂದು ವಚನದಲ್ಲಿ ನಾವು ನೋಡಿದ್ರೆ ಪೌಲನ ಜೊತೆ ಸೇವೆ ಮಾಡುವಂತ ಒಬ್ಬ ಮನುಷ್ಯನನ್ನ ನಾವು ಕಾಣ್ತೇವೆ. ಅವರ ಹೆಸರು ಏನಂದ್ರೆ ದೇಮಾನನು. ದೇಮಾನನು ಏನಂತೇಳಿ, ದೇಮಾನನು ಅವರ ಹೆಸರು ದೇಮಾನನ ಆಗಿತ್ತು. ಪೌಲನ ಜೊತೆ ಒಳ್ಳೆ ಸೇವೆ ಮಾಡ್ತಾ ಇದ್ರು, ಒಳ್ಳೆ ಪೌಲನಿಗೆ ಸೇವೆಯಲ್ಲಿ ಸಹಕಾರಿಯಾಗಿದ್ರು. ಸೇವೆಯಲ್ಲಿ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಪ್ರತಿ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲೆಲ್ಲ ಪೌಲನ ಜೊತೆ ಯಾರು ದೇಮಾನನು ಹೋಗ್ತಾ ಇದ್ರು. ಪೌಲನ ಜೊತೆ ಹೋಗ್ತಾ ಇರ್ಬೇಕಾದ್ರೆ ನೆಕ್ಸ್ಟ್ ಬರ್ತಾ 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 ಏನ್ ಮಾಡ್ತಾರೆ ಅಂದ್ರೆ, ಈ ಸುವಾರ್ತೆಯಿಂದಾಗಿ ಪೌಲನು ಏನ್ ಮಾಡ್ತಾರೆ ಅಂದ್ರೆ ಲೋಕದವರು ದ್ವೇಷಿಸಿ ಅವರನ್ನ ಸೆರೆಯಲ್ಲಿ ಹಾಕ್ತಾರೆ. ಪೌಲನನ್ನ ಸೆರೆಯಲ್ಲಿ ಹಾಕ್ಬೇಕಾದ್ರೆ ಆಗ ಏನ್ ಮಾಡ್ತಾನೆ ಯಾರು ದೇಮಾನನು ಪೌಲನನ್ನ ಬಿಟ್ಟು ಹೋಗ್ತಾನೆ. ಅಂದ್ರೆ ಪೌಲ ಇವತ್ತಿನ ವಾಕ್ಯದ ಟೈಟಲ್ ಏನಂದ್ರೆ ಬಿಟ್ಟು ಹೋದ ದೇಮಾನನು ಅಥವಾ ಲೋಕವನ್ನು ಪ್ರೀತಿಸಿದಂತ ದೇಮಾನನು. ಈ ವಾಕ್ಯ ಇವತ್ತು ನಮ್ಮ ಜೀವನದಲ್ಲಿಯೂ ನಾವು ಕೂಡ ಅಳವಡಿಸ್ಕೊಳ್ಳಬೇಕು. ಎಷ್ಟರ ಮಟ್ಟಿಗೆ ನಾವು ದೇವರ ಪ್ರೀತಿಯಲ್ಲಿದ್ದೇವೆ, ನಾವು ದೇವರ ಜೊತೆಯಲ್ಲಿ ನಾವು ನಡೀತಾ ಇದ್ದೇವೆ. ನಾವು ಲೋಕವನ್ನು ಅಂಟಿಕೊಳ್ಳಬಾರದು, ಯಾಕಂದ್ರೆ ಲೋಕವು ನಮ್ಮದಲ್ಲ. ಹಾಗೆ ನಾವು ಲೋಕದ ಹಾಗೆ ನಾವು ನಡೆದುಕೊಳ್ಳಬಾರದು. ನೋಡಿದ್ರೆ ಒಳ್ಳೆ ರೀತಿಯಲ್ಲಿ ನಡೆದ ದೇಮಾನನು ಒಳ್ಳೆ ರೀತಿಯಲ್ಲಿ ನಡೆದಂತ ವ್ಯಕ್ತಿಯೇ ಆಗಿದ್ದ. ಯಾವಾಗ ಆತನು ತನ್ನ ಯಾರು ಗುರುವಾಗಿರುವಂತ ಪೌಲನು ಸೆರೆಯಲ್ಲಿ ಹಾಕಲ್ಪಡ್ತಾನೋ ಆ ಟೈಮಲ್ಲಿ ಪೌಲನು ತಿಮೋತಿನಿಗೆ ಪತ್ರ ಬರೀತಾನೆ. ಏನಂತಾಗಿ ಓದ್ಕೊಳ್ರಿ, 4ನೇ ಅಧ್ಯಾಯ 9ನೇ ವಚನ. 2ನೇ ತಿಮೋತಿ 4ನೇ ಅಧ್ಯಾಯ 9ನೇ ವಚನದಿಂದ.
ನನ್ನ ಬಳಿಗೆ ಬೇಗ ಬರುವುದಕ್ಕೆ ಪ್ರಯತ್ನ ಮಾಡು, ಯಾಕಂದರೆ ದೇಮನು ಲೋಕವನ್ನು ಪ್ರೀತಿಸಿ ನನ್ನನ್ನು ಬಿಟ್ಟು ಥೆಸಲೋನಿಕಕ್ಕೆ
ನನ್ನ ಬಳಿಗೆ ಬೇಗ ಬರುವುದಕ್ಕೆ ಪ್ರಯತ್ನ ಮಾಡು, ಯಾಕಂದರೆ ದೇಮನು ಇಹಲೋಕವನ್ನು ಪ್ರೀತಿಸಿ ನನ್ನನ್ನು ಬಿಟ್ಟು ಥೆಸಲೋನಿಕಕ್ಕೆ ಹೋದನು.
ಹೋದನು.
ಸಾಕು ಸಾಕು.
ಕ್ರಿಸ್ತನು.
ಹಲ್ಲೆಲೂಯಾ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನನ್ನನ್ನು ಬಿಟ್ಟು ಯಾರು ದೇಮಾನನು ಇಹಲೋಕವನ್ನ ಪ್ರೀತಿಸಿ, ಅಂದ್ರೆ ಲೋಕವನ್ನ ಪ್ರೀತಿಸಿ ಪೌಲನನ್ನು ಬಿಟ್ಟು ಹೋದ ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಈಗ ಎಷ್ಟೋ ಜನರ ಭಕ್ತಿ ನೋಡ್ರಿ ಹೆಂಗಿರ್ತದೆ ಅಂದ್ರೆ, ಅವರ ಭಕ್ತಿ ಏನೋ ಕಷ್ಟಗಳು ಬಂದಾಗ ಆ ಭಕ್ತಿ ಏನಾಗ್ತದೆ, ಕುಗ್ಗಿ ಹೋಗಲ್ಪಡ್ತದೆ. ಆ ಭಕ್ತಿ ಅವರನ್ನ ಹಿಂಜರಿಸ್ತದೆ. ಕೆಲವು ಇಂಥ ಭಕ್ತಿ ನಮ್ಮ ಜೀವನದಲ್ಲಿ ಇರಬಾರದು. ಭಕ್ತಿ ನಮ್ಮನ್ನ ಮುಂದೆ ನಡೆಸುವಂತದ್ದಾಗಿರಬೇಕು. ಭಕ್ತಿ ನಮ್ಮನ್ನ ನಮ್ಮ ಜೀವಗಳನ್ನ ಕಟ್ಟಿಕೊಳ್ಳುವಂತದ್ದಾಗಿರಬೇಕು. ಎಷ್ಟೇ ಕಷ್ಟಗಳು, ನೋವುಗಳು, ಪರಿಸ್ಥಿತಿಗಳು ಬಂದ್ರೂ ಕೂಡ ಆ ಭಕ್ತಿಯ ಜೀವಿತ ಅನ್ನೋದು ನಿಲ್ಲಬಾರದು ಪ್ರಿಯರೇ. ಆ ಭಕ್ತಿಯ ಜೀವಿತ ನಮಗೆ ಧೈರ್ಯವನ್ನು ಕೊಡ್ಬೇಕು, ಕೊಡಬೇಕು, ನಿತ್ಯತ್ವಕ್ಕೆ ನಮ್ಮನ್ನು ಸಿದ್ಧ ಮಾಡುವಂತದ್ದಾಗಿರಬೇಕು ಆ ಭಕ್ತಿ. ಅಂತ ಭಕ್ತಿಯನ್ನ ನಾವು ಹೊಂದಬೇಕು. ನಾವು ಭಕ್ತಿಯೇ ಹೊಂದುತ್ತೇವೆ, ಆದ್ರೆ ಏನೋ ಒಂದು ಬಂದಾಗ ನಮ್ಮ ಪರಿಸ್ಥಿತಿಯಲ್ಲಿ ಅದು ಕದಲಲ್ಪಡ್ತದೆ. ಆ ತರ ಭಕ್ತಿ ದೇವರು ಇಷ್ಟಪಡೋದಿಲ್ಲ. ಎಷ್ಟೇ ಕಷ್ಟಗಳು ಬಂದರೂ ಕೂಡ ಆ ಭಕ್ತಿ ಅನ್ನೋದು ನಮ್ಮನ್ನು ಮುನ್ನಡೆಸುವಂತದ್ದಾಗಿರಬೇಕು. ನಮ್ಮ ಆ ಭಕ್ತಿ ನಮ್ಮ ಜೀವಿತಗಳನ್ನ ಅಷ್ಟೇ ಅಲ್ಲದೆ ನಮ್ಮ ಕುಟುಂಬಗಳನ್ನ ಕಟ್ಟಿಕೊಂಡು ಮುಂದೆ ಸಾಗುವಂತ ಭಕ್ತಿಯಾಗಿರಬೇಕು ಪ್ರಿಯರೇ. ಆ ಭಕ್ತಿ ನಾವು ಕ್ರಿಸ್ತನನ್ನು ಸಂಪಾದಿಸಿಕೊಂಡಿದ್ದೇವೆ ಎಂಬುದಾಗಿ ಹೇಳುವಂತದ್ದಾಗಿರಬೇಕು. ಎಷ್ಟು ಜನರು ಇವತ್ತು ಹೇಳ್ತೀರಿ, ನನ್ನ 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 ಭಕ್ತಿ, ನಾನು ದೇವರನ್ನ ಸಂಪಾದಿಸಿಕೊಂಡಿದ್ದೇನೆ, ಎಷ್ಟೇ ಕಷ್ಟಗಳು ಬಂದಾಗ್ಯೂ ಕೂಡ ನಾನು ದೇವರನ್ನು ನಾನು ಸಂಪಾದಿಸಿಕೊಂಡಿದ್ದೇನೆ. ಇಹಲೋಕದಲ್ಲಿ ಆಸೆ, ಕಷ್ಟ, ಆಸೆಗಳು, ಅಂತಸ್ತುಗಳು ನಾವು ಸಂಪಾದಿಸಿಕೊಂಡ್ರೆ ಅದರಿಂದ ನಮಗೆ ಏನು ಸಿಗುವುದಿಲ್ಲ. ಆದ್ರೆ ಕ್ರಿಸ್ತನನ್ನು ಸಂಪಾದಿಸಿಕೊಂಡಾಗ ನಮಗೆ ನಿತ್ಯ ಜೀವ ಬರುವಂತದ್ದಾಗಿದೆ ಪ್ರಿಯರೇ. Hallelujah, hallelujah. ನಾವು ಕೂಡ ಲೋಕವನ್ನು ಪ್ರೀತಿಸದೆ ನಾವು ಆತನನ್ನೇ ದೃಷ್ಟಿಸಿ ನೋಡಬೇಕು. ಯಾಕಂದ್ರೆ ಮೊದಲದಾಗಿ ಇಲ್ಲಿ ಲೋಕವು ಆತನನ್ನು ಹಿಂಸಿಸಿತು. ಯಾರನ್ನ? ಯೇಸುವನ್ನ ಹಿಂಸಿಸಿತು. ಲೋಕವು ಆತನನ್ನ, ದೇವರನ್ನ ದ್ವೇಷಿಸಿತು ಎಂಬುದಾಗಿ ನಾವು ವಚನಗಳಲ್ಲಿ ನಾವು ನೋಡ್ಕೊಳ್ತೇವೆ. ಮೊದಲಿಗೆ ಈ ದೇಮಾನನ ಪರಿಸ್ಥಿತಿ ಹೆಂಗಿತ್ತು ಅಂದ್ರೆ, ಯಾವಾಗ ಪೌಲನ ಜೊತೆ ನಡೀತಾ ಇದ್ದನೋ ಅಲ್ಲಿವರೆಗೂ ಚೆನ್ನಾಗಿತ್ತು. ಯಾವಾಗ ಪೌಲನು ಸೆರೆಗೆ ಹಾಕಲ್ಪಡ್ತಾನೋ ಅವಾಗಿಂದ ಮತ್ತೆ ಲೋಕಕ್ಕೆ ಅಂಟಿಕೊಂಡನು. ಯಾವ ಲೋಕ ಬೇಡ ಎಂಬುದಾಗಿ ಅನ್ಕೊಳ್ತಾನೋ, ಯಾವ ಲೋಕದಲ್ಲಿ ಏನೂ ಇಲ್ಲ, ಈ ಲೋಕದಲ್ಲಿ ಏನೂ ಇಲ್ಲ ಎಂಬುದಾಗಿ ಅಂದುಕೊಂಡು ದೇವರ ಬಳಿಗೆ ಬರ್ತಾನೋ, ಶಿಲುಬೆಯನ್ನ ಆತನು ಪ್ರತಿನಿತ್ಯ ಯಾರು ಪೌಲನ ಜೊತೆ ಹೊತ್ತುಕೊಂಡು ಹೋಗ್ತಾನೋ ಅಂತ ವ್ಯಕ್ತಿಯು ಮತ್ತೆ ಹಿಂದಕ್ಕೆ ತಿರುಗಿದ, ಲೋಕಕ್ಕೆ ತಿರುಗಿದ. ಮತ್ತೆ ಕಕ್ಕಿದ್ದನ್ನ ನೆಕ್ಕುವಂತ ಪರಿಸ್ಥಿತಿಯಲ್ಲಿ ನಾಯಿಯಂತೆ ಅವನು ಬದಲಾದ ಪ್ರಿಯರೇ. ಎಷ್ಟೋ ಜನರು ಇವತ್ತು ಕ್ರೈಸ್ತರು ನೋಡ್ರಿ, ಬಿದ್ದು ಬಿದ್ದು ಹೆದಳ್ತಾರೆ. ಎಷ್ಟೋ ಜನರು ಈ ನಾಯಿ ತರ ಬದುಕ್ತಾ ಇದ್ದಾರೆ, ಹಂದಿ ತರ ಬದುಕ್ತಾ ಇದ್ದಾರೆ. ಬೈಬಲ್ ವಚನ ಹೇಳ್ತದೆ, ನಾನು ಹೇಳ್ತಾ ಇಲ್ಲ, ಬೈಬಲ್ ವಚನನೇ ಹೇಳ್ತದೆ, ಕಕ್ಕಿದ್ದನ್ನ ಮತ್ತೆ ತಿರ್ಗಾ ನಕ್ಕೋದು. ಈ ತರ ಅದು ಹೇಳ್ಬೇಕಾದ್ರೆ ಒಂಥರ ಅಸಹ್ಯ ಅನ್ನೋದು ನಮ್ಮ ಜೀವನದಲ್ಲಿ ಬರ್ತದೆ. ಏನು ಇದು, ದೇವರಿಗೆ ಎಷ್ಟು ಆಗಿರ್ಬೋದು. ನಾವು ಮತ್ತೆ ದೇವರಲ್ಲಿ ಬಂದಾಗ, ಮತ್ತೆ ಹಿಂದಿರುಗಿ ಲೋಕಕ್ಕೆ ಬಿದ್ದಾಗ ದೇವರಿಗೆ ಎಷ್ಟು ನೋವಾಗ್ಬೋದು, ಎಷ್ಟು ಕಣ್ಣೀರಾಗ್ಬೋದು ದೇವರು. ನಾವು ಒಂದು ಸಲ ನಮ್ಮ ಜೀವಿತವನ್ನು ಪರೀಕ್ಷಿಸಿಕೊಳ್ಬೇಕು ಪ್ರಿಯರೇ. ಹಲ್ಲೆಲೂಯ. ನಾವು ಯಾವುದೇ ಕಾರಣಕ್ಕೂ ಮತ್ತೆ ನಾವು ಭಕ್ತಿಯ ಜೀವಿತ ನಾವು ಲೋಕಕ್ಕೆ ಅಂಟಿಕೊಂಡು ಹೋಗಬಾರದು. ನಾವು ಯಾವ ಭಕ್ತಿಯಲ್ಲಿ ನಡೀತಾ ಇದ್ದೇವೋ ಅದನ್ನ ಮುಂದುವರಿಸಬೇಕು. ಹೌದು, ಲೋಕದಲ್ಲಿ ಇರುವಾಗ ಅನೇಕ ಕಷ್ಟಗಳು ಬರ್ತದೆ. ಯಾರು ಇಲ್ಲ ಅಂತ ಹೇಳಿದ್ರು, ದೇವರು ಯಾವಾಗೋ ಹೇಳಿದ್ರು ಅದ್ರ ಬಗ್ಗೆ, ಯಾವಾಗೋ ಹೇಳಿದ್ರು, ಕಷ್ಟಗಳು ಬರ್ತವೆ, ಹಿಂಸೆಗಳು ಬರ್ತವೆ, ನನ್ನ ನಿಮಿತ್ತವಾಗಿ ನಿಮ್ಮನ್ನ ಹಿಂಸೆ ಪಡಿಸ್ತಾರೆ ಎಂಬುದಾಗಿ ಹೇಳಿದ್ರು. ಆದ್ರೂ ಕೂಡ ನಾವು ಜಡಿಯಬಾರದು, ಅಲ್ಲಾಡಬಾರದು. ಭಕ್ತಿಯ ಜೀವನ ನಮ್ಮನ್ನ ಕುಂದಿಸಬಾರದು ಪ್ರಿಯರೇ. ಎಷ್ಟೇ ಕಷ್ಟ ಬಂದರೂ ನನ್ನ ದೇವರು ನನ್ನ ಜೊತೆಗಳಲ್ಲಿ ಇದ್ದಾರೆ, ನನ್ನ ದೇವರು ನನ್ನನ್ನ ನಡೆಸುವರಾಗಿದ್ದಾರೆ ಎಂಬುದಾಗಿ ಹೇಳುವಂತ ಭಕ್ತಿಯೇ ಆಗಿರಬೇಕು ಹೊರತು ದೇವರು ಯಾಕೆ ಕೇಳ್ತಾ ಇಲ್ಲ, ದೇವರು.